ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಸ್ಪೆಷಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಹೋದ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಶ್ವೇತಕ್ಕ ಅವರು ಯೂಟ್ಯೂಬ್ ಚಾನಲ್ ಇದೆ ಇವ್ರದ್ದು ಅಂತ. ನನ್ನ ಫ್ರೆಂಡ್ ಕೂಡ ಇವರು, ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಏನೇ ನನ್ನ ಸಮಸ್ಯೆ ಪ್ರಾಬ್ಲಮ್ಗಳಿಗೆ ಒಂದು ತುಂಬಾ ಸೊಲ್ಯೂಷನ್ ಕೊಡ್ತಾರೆ ಮತ್ತು ತುಂಬ ಎಲ್ಪು ಇವ್ರ ಕಡೆಯಿಂದ ಆಗಿದೆ ನನಗೆ. ಆ ಖುಷಿ ವಿಷಯನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನೋಡಿ, ಇತ್ತೀಚೆಗೆ ನಾನು ಮೈಸೂರು ಸೆಮಿ ಕ್ರೇಪ್ ಸ್ಯಾರೀಸ್ಗಳನ್ನೆಲ್ಲ ರೀಸ್ಟಾಕ್ ಮಾಡಿಸಿದ್ದೆ. ಅದೆಲ್ಲ ನಿಮಗೂ ಗೊತ್ತಿದೆ, ನಾನು ರೀಲ್ಸ್ಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರೋಂಥ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ ಸೆಮಿ ಮೈಸೂರು ಸ ಕ್ರೇಪ್ ಸಿಲ್ಕ್ ಸ್ಯಾರಿಗೆ. ಅವರು ಕೂಡ ಬಂದಿದ್ದರು, ಶ್ವೇತಕ್ಕ ಅವರು ಕೂಡ ಬಂದಿದ್ದರು ಸ್ಯಾರಿ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಇಷ್ಟಪಟ್ಟರು. ಸ್ಯಾರಿಗಳೆಲ್ಲ ಕ್ವಾಲಿಟಿ ಸೂಪರ್ ಇದೆ ಅನಿತಾ, ತುಂಬ ಚೆನ್ನಾಗಿರೋದು ಐಟಮ್ ಹಾಕ್ಸಿದ್ದೀರಾ ಅಂತ ಹೇಳ್ತಿದ್ರು. ನೋಡಿ, ಅವರಿಗೆಲ್ಲ ಸ್ಯಾರಿಗಳನ್ನು ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವೆರೈಟೀಸ್, ನಾನು ಏನೇನು ವೆರೈಟೀಸ್ ತಂದಿದ್ದೆ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಅವರು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೋಗಿದ್ದಾರೆ. ವಿಡಿಯೋ ತೊಗೊಂಡೋಗಿ ಇದಂತೂ ತುಂಬ ಅಂದರೆ ತುಂಬ ಖುಷಿಯ ಖುಷಿಯಾದಂಥ ವಿಷಯ. ಯಾಕಂದರೆ ಅವರು ವಿಡಿಯೋ ತೊಗೊಂಡೋಗಿ ಅವರ ಚಾನಲಲ್ಲಿ ನನ್ನ ಸ್ಯಾರಿ ಬಿಸ್ನೆಸ್ ಬಗ್ಗೆ ವಿಡಿಯೋ ಹಾಕಿದ ತಕ್ಷಣ ನನಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿದೆ. ತುಂಬ ಅಂದರೆ ತುಂಬ ಖುಷಿಯಾಗೋಗ್ಬಿಡ್ತು ನನಗೆ. ಬುಕ್ಕಿಂಗ್ ತಗೊಂಡಿದ್ದ ತಕ್ಷಣ, ಬುಕ್ಕಿಂಗ್ ಅಂದರೆ ಬುಕ್ ಮಾಡ್ಕೊಂಡ ತಕ್ಷಣ ಮೈಸೂರವರು ಬುಕ್ ಮಾಡ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಅಂದರೆ ಹೇಳೋಕೆ ಅಸಾಧ್ಯ, ಅಷ್ಟು ಖುಷಿ ಆಯಿತು ನನಗೆ. ಇವರಿಗಂತೂ ನನ್ನ ಕಡೆಯಿಂದ ಎಷ್ಟು thanks ಹೇಳಿದ್ರೂ ಸಾಲದು. ತುಂಬ ಅಂದರೆ ತುಂಬ ಚೆನ್ನಾಗಿ ವೀಡಿಯೋ ಮಾಡಿ ಸ್ಯಾರಿ ಬಗ್ಗೆ ಚೆನ್ನಾಗಿ ಎಲ್ಲ ಹೇಳಿದ್ದಾರೆ. ಅಂದರೆ ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ ಏನೂ ಇಲ್ದಿದ್ದೆಲ್ಲ ಹೇಳಿಲ್ಲ, ಸ್ಯಾರಿ ಕ್ವಾಲಿಟಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅದಕ್ಕೆ ಈಗ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ನೋಡಿ, ಇನ್ನು ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಳ್ತಾಯಿದ್ರು. ಈ ಸ್ಯಾರಿ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ರಿಚಾಗಿ ಕಾಣಿಸ್ತಾ ಇತ್ತು ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅವ್ರು ಸುಮ್ಮನೆ ಏನು ಸೆರಗೆಲ್ಲ ಸೆರಗ್ ಥರನೂ ವೇರ್ ಮಾಡಿಲ್ಲ, ಫೋಲ್ಡಿಂಗ್ನೇ ಆ ಥರ ಹಾಕೊಂಡಿದ್ದಾರೆ. ಅದೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವನು ಬಂದು ಅವ್ರ ಮಗ ಪುಟಾಣಿ, ತುಂಬಾ ಚೂಟಿಯಾಗಿದ್ದಾನೆ. ನಮ್ಮ ಮನೆಯವ್ರಿಗಂತೂ ಇವನು ಇವನು ನಮ್ಮ ಮನೆಯವರು ನೋಡಿಬಿಟ್ರೆ ಅವರು ನೋಡ್ಬೇಕು ಅದನ್ನು ವೀಡಿಯೋ, ಯಾವಾಗಾದರೂ ವೀಡಿಯೋ ತೊಗೊಳ್ತೀನಿ, ಅಷ್ಟು ಇಷ್ಟ ನಮ್ಮ ಮನೆಯವರು ಅಂತಂದರೆ ರಾಜು ಮಾಮ ರಾಜು ಮಾಮ ಅಂತ ನಮ್ಮ ಮನೆಯವ್ರಿಗೆ ರಾಜಣ್ಣ. ಅಂದರೆ ಇವ್ರದ್ದು ಮನೆ ಕಣ್ ಕಟ್ಕೊಟ್ಟಿದ್ದು ಕೂಡ ನಮ್ಮ ಮನೆಯವರೇ. ಮುಂದೆಗಡೆ ಈಗ ಹೊಸ್ದಾಗಿ ಒಂದು ರೀಸೆಂಟಾಗಿ ಗುರುಪ್ರವೇಶದ ವೀಡಿಯೋ ಹಾಕಿದ್ನಲ್ಲ, ಅದನ್ನು ಕೂಡ ಕಟ್ಟಿರೋದು ನಮ್ಮ ಮನೆಯವರೇ. ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾನೆ ಅಂತಂದರೆ ಎಷ್ಟು ಕ್ಲೋಸ್ ಆಗಿದ್ದಾನೆ ಅಂದರೆ ನಾವು ಯಾರು ಮಾತಾಡ್ಸಿದ್ರು ಮಾತಾಡಲ್ಲ. ನಮ್ಮ ಮನೆಯವ್ರೇನಾದರೂ ಸಿಕ್ಬಿಟ್ರೆ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ, ತುಂಬ ಚೂಟಿ ಇದ್ದಾನೆ.
ಮಾತುಗಳೆಲ್ಲ ಎಷ್ಟು ಪಟಪಟ ಅಂತ ಮಾತಾಡ್ತಾನೆ ಅಂತಂದರೆ ಅವ್ನು ಮಾತಾಡೋದಕ್ಕೆ ಖುಷಿ ಆಗುತ್ತೆ ಅವನು ನೋಡಿದ್ರೆ. ಇನ್ನು ಸ್ಯಾರಿನ ಫುಲ್ ಓಪನ್ ಮಾಡಿ ನೋಡಿ ಶ್ವೇತಕ ಅಂತ ಹೇಳ್ತಾ ಇದ್ದೆ. ಒಳಗಡೆ ರೂಮಲ್ಲಿ ಮಿರರ್ ಹತ್ರ ಹೋಗಿ ನೋಡ್ತಾಯಿದ್ರು. ನೋಡಿ ಇಲ್ಲೂ ಕೂಡ ತೋರಿಸ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಸ್ಯಾರಿ. ತುಂಬ ಚೆನ್ನಾಗಿರೋ ಚೆನ್ನಾಗಿರೋ ಅಂಥ ಸ್ಯಾರಿಗಳನ್ನು ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಕ್ವಾಲಿಟಿ ವೈಸ್ ಆಗ್ಬೋದು, ಕಲರ್ ವೈಸ್ ಆಗ್ಬೋದು, ಎಲ್ಲ ಸೂಪರ್ ಇದೆ. ಇನ್ ಕೇಸ್ ಯಾರಿಗಾದರೂ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಮೆಸೇಜ್ ಮಾಡಿ, ಖಂಡಿತ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಇನ್ನು ನೋಡಿ, ಇದೆಲ್ಲ premium quality Mysuru silk crepe silk ಸ್ಯಾರಿಗಳು. ಇನ್ನು ಕೆಲವೊಂದು ಡ್ರೆಸ್ಸಸ್ಗಳನ್ನು ಕೂಡ ಪರ್ಚೇಸ್ ಮಾಡಿದ್ರು ನನ್ನ ಹತ್ರ. ಅವರು ಹೇಳಿದರು ವಿ ವಿ ನೆಕ್ದು ಒಂದೆರಡು ಡ್ರೆಸ್ಸಸ್ಗಳು ಬೇಕು ಅಂತ, ಅದು ಕೂಡ ತರಿಸಿದ್ದೆ. ಹಾಗೆ ಬಂದಿದ್ರಲ್ಲ ಸ್ಯಾರಿನೂ ನೋಡಿಕೊಂಡು ಡ್ರೆಸ್ಸಸ್ಗಳನ್ನು ತೊಗೊಂಡೋದ್ರು. ನೋಡಿ ಪುಟಾಣಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ನಾನು ಮುಂದೆ ಹೋಗ್ತಾ ಹೋಗ್ತಾ ಸ್ಯಾರಿಗಳದ್ದು ವಿಡಿಯೋ ಫೋಟೋ ತೊಗೊಂಡಿರೋದನ್ನು ಶೇರ್ ಮಾಡ್ತೀನಿ. ಇನ್ ಕೇಸ್ ಯಾರಿಗಾದರೂ ಇಷ್ಟ ಆದರೆ ಖಂಡಿತ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕ್ತೀನಿ. ಅಂದರೆ ಸ್ಕ್ರೀನ್ ಮೇಲೆ ಹಾಕೋದಕ್ಕಿಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಇನ್ ಕೇಸ್ ಇಷ್ಟ ಆದಲ್ಲಿ ಖಂಡಿತ ಬೈ ಮಾಡ್ಬೋದು. ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸಿಗೆ ಕೊಡ್ತಾಯಿದ್ದೀನಿ. ಚೆನ್ನಾಗಿದೆ ಸ್ಯಾರಿಗಳೆಲ್ಲ, ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಇದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ಮೇಲೆ ನಂಬಿಕೆ ಇಟ್ಟು ಖಂಡಿತ ಬುಕ್ ಮಾಡ್ಕೊಳ್ಬೋದು. ನೋಡಿ ಸ್ಯಾರಿಗಳನ್ನ ಮುಂದೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಿಮ್ಮೆಲ್ಲರಿಗೋಸ್ಕರ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿನಲ್ಲಿ ಹಾಫ್ ಅಂಡ್ ಹಾಫ್ ಸ್ಯಾರಿನ ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬಾನೇ ಟ್ರೆಂಡಿಯಾಗಿ ಓಡ್ತಾ ಇದೆ, ನೀವೆಲ್ಲರೂ ನೋಡೇ ಇರ್ತೀರಾ ಇನ್ಸ್ಟಾದಲ್ಲೆಲ್ಲ. ಅದರಲ್ಲಿ ತುಂಬಾನೇ ವೆರೈಟೀಸ್ನ ಹಾಕ್ಸಿದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಇನ್ ಕೇಸ್ ಯಾರಿಗಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ನಾನು ವಾಟ್ಸಪ್ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರನ್ನು ಶೇರ್ ಮಾಡ್ತೀನಿ. ವಾಟ್ಸಪ್ಪಲ್ಲಿ ಮಾತ್ರ, ಓನ್ಲಿ ಕಾಲ್ ಅಂತೂ ಮಾಡಬೇಡಿ, ಯಾರನ್ನು ಕಾಲ್ ಅಟೆಂಡ್ ಮಾಡಲ್ಲ, ವಾಟ್ಸಪ್ ಮಾತ್ರ ಮೆಸೇಜ್ ಮಾಡಿ. ಇನ್ ಕೇಸ್ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ತಗೊಂಡ್ಬಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಕಳಿಸೋದ್ರಿಂದ ನಾನು ಖಂಡಿತ ನಿಮ್ಮ ಅಡ್ರೆಸ್ಸಿಗೆ ನಾನು ಕಳಿಸ್ಕೊಡ್ತೀನಿ. ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ಎಲ್ಲ ಹೇಳ್ತೀನಿ ನಾನು. ಸ್ಯಾರಿ ಯಾವ ಥರ ಇದೆ ಅಂತ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಬಂದು half and half saree, four pieces ಇದೆ ಇದರಲ್ಲಿ. ಆಲ್ಮೋಸ್ಟ್ ಸ್ಟಾಕ್ ಹಾಕ್ಸಿರೋ ಅಂಥದ್ದೆಲ್ಲ ಆಲ್ಮೋಸ್ಟ್ ಖಾಲಿನೇ ಆಗೋಗಿದೆ. ಇರೋ ಅಂಥದ್ದನ್ನ ಶೋ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಇದು ಕಲರು, ಸ್ಯಾರಿ ಲೆಂತ್ ಅಂತೂ ಸೂಪರ್ ಇದೆ. ನೋಡಿ, ನನಗೇನೆ ಸ್ಯಾರಿ ಇಷ್ಟು ಕಿಡಿದ್ರೆ ಎಲ್ಲಿವರೆಗೂ ಬರ್ತಾ ಇದೆ ಅಂತ, ತುಂಬಾನೇ ಲೆಂತಿ ಆಗಿದೆ ಸ್ಯಾರಿ. ಹಾಫ್ ಅಂಡ್ ಹಾಫು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನೋಡಿ, ಸ್ಯಾರಿ ಫುಲ್ಲು ಈ ತರ ಬರುತ್ತೆ. ಇದು ಬಂದು ಸೆರ್ಗು, ಇದು ಬಂದು ಬ್ಲೌಸ್ ಪೀಸ್ ಬರುತ್ತೆ. ಈ ಬುಟ್ಟ ಬುಟ್ಟ ಇರೋ ಅಂಥದ್ದು ಬ್ಲೌಸ್ ಪೀಸ್ ಬರುತ್ತೆ. ಇನ್ನು ಆಲ್ ಫುಲ್ ಸ್ಯಾರಿ ಇದೇ ತರ ಬರುತ್ತೆ ಹಾಫ್ ಅಂಡ್ ಹಾಫ್ ನಲ್ಲಿ. ಇದ್ರಲ್ಲೂ ಕೂಡ ನೋಡಿ, ಕೆಳಗಡೆ ನೆರಿಗೆ ಬಂದು ಈ ತರ ಎಲ್ಲ ಬುಟ್ಟ ಬುಟ್ಟ ಡಿಸೈನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಅನ್ನ ತೋರಿಸ್ತಾ ಹೋಗ್ತೀನಿ. ಇದು ಒಂದು ಕಲರ್ ಅವೈಲೇಬಲ್ ಇದೆ. ಇನ್ನು ನೋಡಿ, ಇದು ರಾಮ ಗ್ರೀನು, ಇದು ಕೂಡ ಅವೈಲೇಬಲ್ ಇದೆ. ಈ ಸ್ಯಾರಿ ಕೂಡ ಅವೈಲೇಬಲ್ ಇದೆ. ನೋಡಿ, ಈ ಕಲರ್ ಒಂದು ಅವೈಲೇಬಲ್ ಇದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾ ರಿಚ್ ಲುಕ್ ಕೊಡುತ್ತೆ.
ಇನ್ನು ಇದು ಒಂದು ಅವೈಲೇಬಲ್ ಇದೆ. ಯಾರಿಗಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ತಂದಿರೋ ಅಂಥ ಸ್ಯಾರಿ ಬಂದು ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ನಲ್ಲೇ ಪ್ರೀಮಿಯಂ ಕ್ವಾಲಿಟಿ ಆದಂಥ ಸ್ಯಾರಿನ ಶೋ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ, ಸಿಕ್ಕಾಬಟ್ಟೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಬೆಣ್ಣೆ ಮುಟ್ಟೋಷ್ಟು ಫೀಲ್ ಆಗ್ತಾ ಇದೆ. ಯಾವ ರೀತಿ ಇದೆ ಅಂತ ಒಂದೊಂದೇ ಸ್ಯಾರಿಗಳ ಕಲರ್ಸ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ, ಮತ್ತೆ ಕಲರ್ಸ್ನ ಸೆಲೆಕ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಇನ್ ಕೇಸ್ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನಾನು ಸ್ಕ್ರೀನ್ ಮೇಲೆ ಹಾಕಿರೋ ಅಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಓನ್ಲಿ ವಾಟ್ಸಪ್ ಮಾತ್ರ, ಯಾರು ದಯವಿಟ್ಟು ಕಾಲಂತೂ ಮಾಡಬೇಡಿ, ಕಾಲ್ ಯಾರ್ದು ಪಿಕ್ ಮಾಡಲ್ಲ. ಇವಾಗ ತೋರಿಸ್ತೀನಿ ಯಾವ್ಯಾವ ಕಲರ್ ಇದೆ ಅಂತ ನೋಡಿ. ಅದರಲ್ಲಿ ಈ ಥರ ವೈಟ್ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಬಾರ್ಡರ್ ಅಂತೂ. ನೋಡಿ ಈ ರೀತಿ ಇದೆ. ಇದರಲ್ಲಿ ಈ ಕಲರ್ ಒಂದಿದೆ. ಇನ್ನು ಈ ವೈಟಿಗೆ ಗ್ರೀನ್ ಕಾಂಬಿನೇಷನಲ್ಲಿ ಇದು ಕೂಡ ಒಂದಿದೆ. ಇನ್ನು ಇದು ನೋಡಿ, ಇದು ರಾಮ ಗ್ರೀನು ಕಲರ್ ಇದೆ, ಬಟ್ ವಿಡಿಯೋಗೆ ಯಾವ ಥರ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಇದಕ್ಕೆ ವೈಟ್ ಬಾರ್ಡರ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪೂರ್ತಿ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ, ಪಲ್ಲು ಯಾವ ರೀತಿ ಬರುತ್ತೆ ಅಂತ. ನೋಡಿ ಸ್ಯಾರಿ ಲೆಂತ್ ಅಂತೂ ಸೂಪರ್ ಇದೆ. ನೋಡಿ ನನಗೇನೆ ಎಲ್ಲಿವರೆಗೂ ಬರ್ತಾ ಇದೆ ಅಂತ, ಸಿಕ್ಕಾಪಟ್ಟೆ ಲೆಂತ್ ಇದೆ. ಇನ್ನು ಸ್ಯಾರಿ ಈ ರೀತಿ ಇದೆ ನೋಡಿ. ಇದು ಬಂದು ಸೆರಗು ನೋಡಿ, ಇದು ಸೆರಗು ಬರುತ್ತೆ. ಫುಲ್ ಅಪ್ ಟು ಸ್ಯಾರಿ ಈ ಥರ ಪ್ಲೈನಲ್ಲಿದೆ. ಇನ್ನು ಬ್ಲೌಸ್ ಬಂದು ಈ ಥರ ಪ್ಲೈನಲ್ಲೇ ಕೊಟ್ಟಿದ್ದಾರೆ ಬ್ಲೌಸು. ತುಂಬ ಚೆನ್ನಾಗಿದೆ, ತುಂಬ ರಿಚ್ ಲುಕ್ ಕೊಡುತ್ತೆ. ಯಾರಿಗಾದರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹಾಕೋದನ್ನು ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಇವತ್ತು ತಂದಿರೋ ಅಂಥ ಸ್ಯಾರಿ ಬಂದು ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ನಲ್ಲೇ ಪ್ರೀಮಿಯಂ ಕ್ವಾಲಿಟಿ ಆದಂಥ ಸ್ಯಾರಿನ ಶೋ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ, ಸಿಕ್ಕಾಬಟ್ಟೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಬೆಣ್ಣೆ ಮುಟ್ಟೋಷ್ಟು ಫೀಲ್ ಆಗ್ತಾ ಇದೆ. ಯಾವ ರೀತಿ ಇದೆ ಅಂತ ಒಂದೊಂದೇ ಸ್ಯಾರಿಗಳ ಕಲರ್ಸ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ, ಮತ್ತೆ ಕಲರ್ಸ್ನ ಸೆಲೆಕ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಇನ್ ಕೇಸ್ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನಾನು ಸ್ಕ್ರೀನ್ ಮೇಲೆ ಹಾಕಿರೋ ಅಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಓನ್ಲಿ ವಾಟ್ಸಪ್ ಮಾತ್ರ, ಯಾರು ದಯವಿಟ್ಟು ಕಾಲಂತೂ ಮಾಡಬೇಡಿ, ಕಾಲ್ ಯಾರ್ದು ಪಿಕ್ ಮಾಡಲ್ಲ. ಇವಾಗ ತೋರಿಸ್ತೀನಿ ಯಾವ್ಯಾವ ಕಲರ್ ಇದೆ ಅಂತ ನೋಡಿ. ಅದರಲ್ಲಿ ಈ ಥರ ವೈಟ್ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಬಾರ್ಡರ್ ಅಂತೂ. ನೋಡಿ ಈ ರೀತಿ ಇದೆ. ಇದರಲ್ಲಿ ಈ ಕಲರ್ ಒಂದಿದೆ. ಇನ್ನು ಈ ವೈಟಿಗೆ ಗ್ರೀನ್ ಕಾಂಬಿನೇಷನಲ್ಲಿ ಇದು ಕೂಡ ಒಂದಿದೆ. ಇನ್ನು ಇದು ನೋಡಿ, ಇದು ರಾಮ ಗ್ರೀನು ಕಲರ್ ಇದೆ, ಬಟ್ ವಿಡಿಯೋಗೆ ಯಾವ ಥರ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಇದಕ್ಕೆ ವೈಟ್ ಬಾರ್ಡರ್ ಇದೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪೂರ್ತಿ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಪಲ್ಲು ಯಾವ ರೀತಿ ಬರುತ್ತೆ ಅಂತ. ನೋಡಿ, ಸ್ಯಾರಿ ಲೆಂತ್ ಅಂತೂ ಸೂಪರ್ ಇದೆ. ನೋಡಿ, ನನಗೇನೆ ಎಲ್ಲಿವರೆಗೂ ಬರ್ತಾ ಇದೆ ಅಂತ, ಸಿಕ್ಕಾಪಟ್ಟೆ ಲೆಂತ್ ಇದೆ. ಇದು ಸ್ಯಾರಿ ಈ ರೀತಿ ಇದೆ ನೋಡಿ. ಇದು ಬಂದು ಸೆರಗು ನೋಡಿ, ಇದು ಸೆರಗು ಬರುತ್ತೆ. ಫುಲ್ ಅಪ್ ಟು ಸ್ಯಾರಿ ಈ ತರ ಪ್ಲೈನ್ ಅಲ್ಲಿ ಇದೆ. ಇನ್ನು ಬ್ಲೌಸ್ ಬಂದು ಈ ತರ ಪ್ಲೈನಲ್ಲೇ ಕೊಟ್ಟಿದ್ದಾರೆ. ಬ್ಲೌಸು ತುಂಬಾ ಚೆನ್ನಾಗಿದೆ, ತುಂಬಾ ರಿಚ್ ಲುಕ್ ಕೊಡುತ್ತೆ. ಯಾರಿಗಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ಸ್ಕ್ರೀನ್ ಶಾಟ್ ಹಾಕೋದನ್ನ ಮರಿಬೇಡಿ.
ನೋಡಿದ್ರಲ್ಲ ಸ್ಯಾರಿಗಳೆಲ್ಲ ಯಾವ್ಯಾವ ರೀತಿ ಇದೆ ಅಂತ. ಯಾರಿಗಾದರೂ ಬೇಕಾದಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. Video ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಲೈಕು, ಕಮೆಂಟು ಮತ್ತು ಶೇರೇ ನನಗೆ ತುಂಬಾ important. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.